ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ಸ್ನೇಹಿತರೆ, ಒಂದು ಚಿಕ್ಕ ಘಟನೆಯನ್ನ ಹೇಳ್ತೀನಿ. ಗೋವು ಜಸ್ಟ್ ಒಂದು ಪ್ರಾಣಿ ಅಲ್ಲ, ಅದು ದೈವ ಸ್ವರೂಪಿ ಅನ್ನುವಂಥದ್ದನ್ನು ತಿಳಿಸೋದಕ್ಕೆ ನಾನು ಈ ಘಟನೆಯನ್ನ ಹೇಳ್ತಾ ಇದ್ದೀನಿ. ನಮ್ಮದೇ ದೇಶದಲ್ಲಿ ಒಂದು ಪ್ರಯೋಗ ನಡೆಯುತ್ತೆ. ಒಂದು ಆರೋಗ್ಯವಂತ ಹಸುವನ್ನ ಈ ಪ್ರಯೋಗಕ್ಕೆ ಬಳಕೆ ಮಾಡ್ತಾರೆ. ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಗೋವಿಗೆ ಪ್ರತಿದಿನ ಚಿಕ್ಕ ಪ್ರಮಾಣದಲ್ಲಿ ಆರ್ಸೆನಿಕ್ ಅನ್ನುವಂತಹ ವಿಷಪ್ರಾಶನವನ್ನು ಮಾಡಲಾಗತ್ತೆ. ಅಂದ್ರೆ ಆ ಹಸುವಿಗೆ ಸ್ಲೋ ಪಾಯ್ಸನ್ ಅನ್ನು ಕೊಡ್ತಾ ಇರ್ತಾರೆ. ಈ ಪ್ರಯೋಗವನ್ನ ಯಾಕೆ ಮಾಡ್ತಾರೆ ಅಂತ ಆಮೇಲೆ ನಿಮಗೆ ಹೇಳ್ತೀನಿ. ಇಲ್ಲಿ ವಿಷಪ್ರಾಶನವನ್ನ ಮಾಡ್ತಾರಲ್ಲ, ಆ ಹಸುವನ್ನ ಕೊಲ್ಲುವಂತ ಉದ್ದೇಶ ಇರಲ್ಲ. ಆ ಹಸುವಿಗೆ ಪ್ರತಿದಿನ ಹಾಗೆ ಆರ್ಸೆನಿಕ್ ಅನ್ನುವಂಥ ವಿಷವನ್ನ ಸಣ್ಣ ಪ್ರಮಾಣದಲ್ಲಿ ಸುಮಾರು ಆರು ತಿಂಗಳು ಕೊಡ್ತಾರೆ. ಹೀಗೆ ವಿಷ ತಿನ್ನಿಸಿದ ನಂತರ ಪ್ರತಿದಿನ ಗೋವಿನ ಮೂತ್ರವನ್ನ ಪರೀಕ್ಷೆ ಮಾಡ್ತಾರೆ. ಅದನ್ನ ಸೈಂಟಿಫಿಕ್ ಲ್ಯಾಬೋರೇಟರಿಗೆ ಕೊಟ್ಟು ಚೆಕ್ ಮಾಡಿಸ್ತಾರೆ. ಆ ಮೂತ್ರ ಎಷ್ಟು ಶುದ್ಧವಾಗಿರುತ್ತೆ ಅಂತ ಹೇಳಿದ್ರೆ, ಒಂದೇ ಒಂದು ಅಂಶ ಕೂಡ, not even point one percent ಕೂಡ ಆ ಆರ್ಸೆನಿಕ್ ವಿಷ ಮೂತ್ರದಲ್ಲಿ ಬಂದಿರೋದಿಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಂಡಿರೋದೇನು? ನಾವೇನೇ ತಿನ್ಲಿ, ನಾವೇನೇ ಕುಡಿಲಿ, ಅದು ರಕ್ತವನ್ನ ಸೇರತ್ತೆ ಅಥವಾ ಮೂತ್ರದಲ್ಲಿ ಮಲದಲ್ಲಿ ಹೋಗುತ್ತೆ ಅಂತ. ಸೈನ್ಸ್ ಕೂಡ ಇದನ್ನೇ ತಾನೇ ಹೇಳೋದು. ಆ ಪ್ರಕಾರವಾಗಿ ಗೋಮೂತ್ರದಲ್ಲಿ ಚೂರೇ ಚೂರಾದ್ರೂ ವಿಷದ ಅಂಶ ಇರ್ಬೇಕಿತ್ತಲ್ವಾ? ಇಲ್ಲ, ಸಿಗಲೇ ಇಲ್ಲ. ಒಂದು ವೇಳೆ ರಕ್ತದಲ್ಲಿ ಸೇರಿದ್ರೆ ಆ ವಿಷ ಹಸುವನ್ನ ಆರು ತಿಂಗಳಲ್ಲಿ ಕೊಂದೇ ಬಿಡ್ತಿತ್ತು, ಹೌದಲ್ವಾ? ಹಸು ತುಂಬಾ ಆರೋಗ್ಯವಾಗಿ ಗಟ್ಟುಮುಟ್ಟಾಗೆ ಇತ್ತು. ಆದ್ರೆ ಅದರ ಕತ್ತಿನ ಸುತ್ತ ಒಂದು ನೀಲಿ ಬಣ್ಣದ ರಿಂಗ್ ಫಾರ್ಮ್ ಆಗಿತ್ತು. ವೀಕ್ಷಕರೇ, ನೀವು ಪುರಾಣದ ಪುಸ್ತಕಗಳಲ್ಲಿ ಓದಿರ್ತೀರಿ, ಗೋವಿನ ಕುತ್ತಿಗೆಯಲ್ಲಿ ಶಿವ ನೆಲೆಸಿರ್ತಾನೆ ಅಂತ. ಶಿವನ ಬಗ್ಗೆ ನಿಮಗೆ ಹೆಚ್ಚು ಹೇಳುವಂತ ಅಗತ್ಯನೇ ಇಲ್ಲ. ವಿಷಕಂಠ ಅಂತ ಕೂಡ ನಾವು ಶಿವನನ್ನ ಕರಿತೀವಿ. ಅಂದ್ರೆ ಆತ ವಿಷವನ್ನು ಕುಡಿದು ಅದನ್ನ ಗಂಟಲಲ್ಲೇ ಇರಿಸ್ಕೋತಾನೆ. ಹೀಗಾಗಿ ಅವನ ಕಂಠ ನೀಲಿಯಾಗಿ ಉಳಿಯುತ್ತೆ. nilakantha ಅನ್ನುವಂಥ ಹೆಸರಿಂದ ಆತನನ್ನು ಪೂಜೆ ಮಾಡ್ಲಾಗತ್ತೆ. ಇದೆಲ್ಲ ನಿಮಗೆ ಗೊತ್ತಿರುವಂತಹ ವಿಚಾರನೇ ಅಲ್ವಾ? ಸೊ ಗೋವಿನ ವಿಚಾರಕ್ಕೆ ಬಂದ್ರೂ ಕೂಡ ಇದು ಸತ್ಯ, ಇದು ವಾಸ್ತವ. ಗೋವಿನ ಕುತ್ತಿಗೆಯಲ್ಲಿ ಶಿವ ನೆಲೆಸಿರೋದ್ರಿಂದ ವಿಷವನ್ನ ಆತ ತಡೆ ಹಿಡಿತಾನೆ ಅನ್ನುವಂಥದ್ದು ಸಾಬೀತಾಗಿರುವಂತಹ ಸತ್ಯ. ನೀವು ಹಸುವಿನ ಗಂಟ್ಲಲ್ಲಿ ಶಿವ ಇದ್ದಾನೆ ಅನ್ನುವಂಥದ್ದನ್ನ ಒಪ್ತಿರೋ ಬಿಡ್ತಿರೋ ನಿಮಗೆ ಬಿಡ್ತೀನಿ. ಆದ್ರೆ ಪ್ರಯೋಗದಲ್ಲಿ ಅರ್ಥವಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ಹಸು ಬೀದಿ ಬದಿಲಿ ಸಿಕ್ಕಿರೋದನ್ನೆಲ್ಲ ತಿನ್ನುತ್ತೆ, ಏನು ಕೊಟ್ಟರು ತಿನ್ನುತ್ತೆ, ಕೊಳ್ತಿರೋ ಹಣ್ಣಿಂದ ಕಾಗದದ ತನಕ ಎಲ್ಲವನ್ನ ತಿನ್ನುತ್ತೆ. ಎಷ್ಟೋ ಸಲ ಕೆಮಿಕಲ್ ಅಥವಾ ಈ ಗಾರ್ಬೇಜ್ ಕೂಡ ಹಸುವಿನ ಹೊಟ್ಟೆಗೆ ಹೋಗುತ್ತೆ. ಆದ್ರೆ ಅದು ಏನೇ ತಿಂದ್ರೂ ಕೂಡ, ಏನೇ ಕುಡಿದ್ರೂ ಕೂಡ ಆದ್ರೆ ಮೂತ್ರದ ಮೇಲೆ ಯಾವುದೇ ಪರಿಣಾಮ ಕೂಡ ಆಗೋದಿಲ್ಲ. ಮೂತ್ರ ಯಾವತ್ತಿಗೂ ಕೂಡ ಅತ್ಯಂತ ಶುದ್ಧವಾಗಿರತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗೋಮೂತ್ರ ಅನ್ನುವಂಥದ್ದು ಸಾಮಾನ್ಯವಾದ ದ್ರವ ಅಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಗೋಮೂತ್ರದಲ್ಲಿ ಔಷಧೀಯ ಗುಣ ಇದೆ ಅನ್ನುವಂಥದ್ದು ಮೂಢನಂಬಿಕೆ ಅಲ್ಲ.
gomata diabities ಇಂದ ಕ್ಯಾನ್ಸರ್ ತನಕ ಹಲವಾರು ಕಾಯಿಲೆಗಳಿಗೆ ಔಷಧಿ ರೂಪದಲ್ಲಿ ಬಳಕೆ ಮಾಡಬಹುದು ಅನ್ನುವಂಥದ್ದು ಸುಳ್ಳು ಸುದ್ದಿ ಕೂಡ ಅಲ್ಲ. gomata, ಗೋಮೂತ್ರ ಇವೆರಡನ್ನು ಕೂಡ ದೈವ ಸ್ವರೂಪಿ ಅಂತ ಹಿಂದೂಗಳು, ಸನಾತನಿಗಳು ಸುಖ ಸುಮ್ಮನೆ ಹೇಳೋದು ಇಲ್ಲ. ವೀಕ್ಷಕರೇ, telangana ದ ನೂತನ ಮುಖ್ಯಮಂತ್ರಿ, I mean ಇನ್ನೇನು ಆಯ್ಕೆ ಆಗ್ತಾ ಇರುವಂತಹ ನೂತನ ಮುಖ್ಯಮಂತ್ರಿ revanthreddy ಅವರು ಗೋವಿನ ಪೂಜೆಯನ್ನ ಮಾಡಿದಾಗ, ನನ್ನ ರಾಜ್ಯದಲ್ಲಿ ಗೋವುಗಳನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದಾಗ ನಾನು ಪಕ್ಷಾತೀತವಾಗಿ ಹೆಮ್ಮೆ ಪಟ್ಟಿದ್ದೀನಿ.
ఇవాళ మనం తల్లిలాగా చూసుకునే గోమాతను కోసుకొని తింటా అన్న వాడిని శిక్షించాల్సిన అవసరం ఉన్నది. రేపు అధికారంలో మేమైతే సందు సందులో స్లాటర్ హౌజులు తెచ్చి గోమాతలను కోసుకొని తినే రోజు వస్తుంది. దాన్ని నిషేధించాలి, నిరోధించాలంటే మనం దైవంలాగా చూసుకునే గోమాతను కోసుకొని తినే పరిస్థితి వస్తే మన తల తెగి పక్కకు పడ్డా సరే దాన్ని అడ్డుకుంటాం, దాన్ని ఆపుతాం. ఎవరొచ్చి గోమాతను కోస్తాడో.
ಕರ್ನಾಟಕದಲ್ಲಿ siddaramaiah ಆಗ್ಲಿ, congress ಆಗ್ಲಿ ಗೋವಿನ ಬಗ್ಗೆ, ಗೋಹತ್ಯೆ ನಿಷೇಧದ ಬಗ್ಗೆ, ಗೋಮೂತ್ರದ ಬಗ್ಗೆ ಲಘುವಾಗಿ ಮಾತಾಡಿದಾಗ ಅಷ್ಟೇ ಬೇಸರ ಪಡ್ಕೊಂಡಿದ್ದೀನಿ. ನಿನ್ನೆ tamilnadu ಇನ dmk ಸಂಸದ ಗೋಮೂತ್ರದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂಥದ್ದು ನಿಜವಾಗ್ಲೂ ಖಂಡನೀಯ. ಗೋವಿನ ಹಾಲನ್ನ ಕುಡಿದು ಇಷ್ಟು ವರ್ಷ ಬದುಕಿರುವಂತಹ ವ್ಯಕ್ತಿ ಆ ಋಣವನ್ನ ಮರೆತು ಗೋವಿನ ಮೂತ್ರದ ಬಗ್ಗೆ ಚೀಪಾಗಿ ಮಾತನಾಡುವಂಥದ್ದು ಆತನ ಸಣ್ಣತನವನ್ನು ತೋರಿಸುತ್ತೆ, ಆತನ ಚೀಪು ಬುದ್ಧಿಯನ್ನು ತೋರಿಸುತ್ತೆ.
People of this country should think that the power of this B J P is only winning elections and mainly in the heartland states of Hindi and what we generally call as the Gomutra states. You cannot come to South India.
ಸಂಸತ್ತಲ್ಲಿ ಮಾತಾಡುವಾಗ ಟೀಕೆ ಮಾಡುವಂತಹ ಭರದಲ್ಲಿ ಈತ ಹೇಳ್ತಾನೆ, ಗೋಮೂತ್ರದ ರಾಜ್ಯಗಳಲ್ಲಿ ಬಿಜೆಪಿ ಗೆದ್ದಿದೆ ಅಂತ. ಅಂದ್ರೆ ಏನರ್ಥ? ಈತ ಇರುವಂತಹ tamilnadu ಲ್ಲಿ ಗೋಮೂತ್ರದ ಬಳಕೆ ಮಾಡೋದೇ ಇಲ್ವಾ? ಕರ್ನಾಟಕದಲ್ಲಿ congress ಇದೆ, ಇಲ್ಲಿ ಗೋಮೂತ್ರ ಬಳಸೋದೇ ಇಲ್ವಾ? ಈತ ಹುಟ್ಟಿದಾಗ ಅಥವಾ ಈತನ ಮನೆಯಲ್ಲಿ ಯಾವ್ದಾದ್ರೂ ಸಾವಾದಾಗ ಮನೆಯನ್ನ ಶುದ್ಧ ಮಾಡೋದಕ್ಕೆ ಇದೇ ಗೋಮೂತ್ರವನ್ನು ಬಳಸಿರ್ತಾರೆ. ಯಾವತ್ತು ಅನಾರೋಗ್ಯ ಅಂತ ಆಯುರ್ವೇದ ವೈದ್ಯರನ್ನ ಸಂಪರ್ಕಿಸಿದ್ರೆ ಈತನಿಗೆ ಕೊಡುವಂತಹ ಔಷಧಿಗಳಲ್ಲಿ ಗೋಮೂತ್ರ ಇರುತ್ತೆ. ಇಂತಹ ಗೋಮೂತ್ರವನ್ನ ಕೀಳಾಗಿ ನೋಡ್ತಾ ಇರೋದಕ್ಕೆ ಈತನ ಇಂಡಿ ಅಲಯನ್ಸ್ ಮೂರು ರಾಜ್ಯಗಳಲ್ಲಿ ಕಳ್ಕೊಂಡಿದೆ. ನಂಬಿಕೆ ಇಲ್ಲ ಅಂದ್ರೆ ಒಂದೇ ಒಂದ್ಸಲ ಟೆಸ್ಟ್ ಮಾಡ್ಲಿ. senthil ಹಾಗೆ dmk ತನ್ನ ರಾಜ್ಯದಲ್ಲಿ ಗೋಮೂತ್ರದ ಪರ, ಗೋವಿನ ಪರ ನಿಂತು ಮಾತಾಡ್ಲಿ. ಹಿಂದೂಗಳು dmk ಪಕ್ಷವನ್ನ ಗೆಲ್ಲಿಸದೇ ಇದ್ರೆ ಆಮೇಲೆ ಹೇಳಿ.
senthil ಅವರೇ, ಗೋಮೂತ್ರಕ್ಕೆ ಮೂರು ರಾಜ್ಯವನ್ನ ಗೆಲ್ಸುವಂತ ತಾಕತ್ತಿದೆ, ನಿಮ್ಮನ್ನು ಗೆಲ್ಸುತ್ತೆ. tamilnadu ನ್ನ ಒಂದ್ಸಲ ಗೋಮೂತ್ರ ರಾಜ್ಯವನ್ನಾಗಿ ಮಾಡಿ ನೋಡಿ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಿತಂ, ಇದರ ಅರ್ಥ ಏನ್ ಗೊತ್ತಾ? ಆರೋಗ್ಯದಿಂದ ಇರುವವನನ್ನ ಆರೋಗ್ಯ ಕೊಟ್ಟು ರಕ್ಷಿಸುವಂತ. ಗೋಮೂತ್ರ ಸೇವನೆ ಮಾಡೋದನ್ನ ರೂಢಿ ಮಾಡ್ಕೊಂಡು ನೋಡಿ senthil ಅವರೇ, ನಿಮ್ಮ ಈ ರೋಗಿಷ್ಠ ಮನಸ್ಸು ಗುಣವಾಗತ್ತೆ, ಒಳ್ಳೆ ಆಲೋಚನೆಗಳು ಕೂಡ ಬರತ್ವೆ. ನಿಮ್ಮ ಅನಿಸಿಕೆ ಏನನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.